ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ. ವೀಕ್ಷಕರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ, ನಿವೃತ್ತಿ ಸರ್ಕಾರಿ ನೌಕರರ ಮತ್ತು ಪಿಂಚಣಿದಾರರ ತುಟ್ಟಿ ಪರಿಹಾರ ಮತ್ತು ಹಳೆ ಪಿಂಚಣಿ ಯೋಜನೆ ಕುರಿತು ಒಂದು ಲೇಟೆಸ್ಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಕರ್ನಾಟಕ ಸರ್ಕಾರವು ಕೇಂದ್ರ ಸರ್ಕಾರ ಡಿ ಎ ಘೋಷಣೆ ಮಾಡಿದ ನಂತರ ಎರಡರಿಂದ ಮೂರು ತಿಂಗಳ ಒಳಗಡೆ ತನ್ನ ಆದೇಶವನ್ನು ಹೊರಡಿಸಬಹುದು. ಹಾಗಿದ್ದಲ್ಲಿ ಈಗ ನೌಕರ ಸಂಘದ ಒತ್ತಡ ಇದೇನಾ, ಘೋಷಣೆ ವೇಗವಾಗಿ ಬರಲು ಸಾಧ್ಯ ಇದೇನಾ ಅನ್ನೋದ್ರ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟನ್ನು ಕೂಡ ನೋಡ್ತಾ ಬರೋಣ. ಸೊ ಮೊದಲಿಗೆ ಡಿ ಎ ಹೆಚ್ಚಳದ ಪ್ರಾಮುಖ್ಯತೆ ಏನಿದೆ ಅಂತ ತಿಳಿದುಕೊಳ್ಳೋಣ ವೀಕ್ಷಕರೇ. ಇದರಲ್ಲಿ ಮೊದಲನೇದಾಗಿ ಮೊಟ್ಟ ಮೊದಲನೇದಾಗಿ ಡಿ ಎ ವರ್ಷಕ್ಕೆ ಎರಡು ಬಾರಿ ಇನ್ಕ್ರೀಸ್ ಏನು ಮಾಡ್ತಾರೆ, ಅದು because ಜೀವನ ಮಟ್ಟದ ಸುಧಾರಣೆ, ಅದರ ಜೊತೆಗೆ ಆರ್ಥಿಕ ಸ್ಥಿರತೆ ಮತ್ತು ಬೆಳವಣಿಗೆಗೆ ಪ್ರೋತ್ಸಾಹ, ಏಳನೇ ವೇತನ ಆಯೋಗ ಮತ್ತು ಸಿ ಪಿ ಐ ಆಧಾರಿತ ಆಗಿರುತ್ತೆ ಇದು. ಸೊ ಸರ್ಕಾರಿ ನೌಕರರ ಮುಂದಿನ ಡಿ ಎ ಹೆಚ್ಚಳಕ್ಕಾಗಿ ಕಾತರದಿಂದ ಕಾಯುತ್ತಿದ್ದಾರೆ. ಕರ್ನಾಟಕ ಸರ್ಕಾರವು ಶೀಘ್ರದಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದು ನಿರೀಕ್ಷಿತ ಅನ್ನೋದರ ಬಗ್ಗೆ ಭಾಳಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡ್ತಿರ್ಬೋದು, ಮಾಹಿತಿಗಳು ಶೇರ್ ಆಗ್ತಾ ಇವೆ. ಡಿ ಎ ಕುರಿತು ತಡ ಏಕೆ ಆಗಿದೆ, ರಾಜ್ಯ ಸರ್ಕಾರಿ ನೌಕರರಿಗೆ ವರ್ಷದ ಮೊದಲನೆಯ ಡಿ ಎ ಇನ್ನೂ ಕೂಡ ಬಂದಿಲ್ಲ ಅನ್ನೋದ್ರ ಬಗ್ಗೆ ಭಾಳಷ್ಟು ಚರ್ಚೆಗಳು ಕೂಡ ನಡೀತಾ ಇವೆ. ಸೊ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಪೂರ್ವಾನ್ವಯವಾಗುವಂತೆ ಆದಷ್ಟು ಬೇಗ ರಾಜ್ಯ ಸರ್ಕಾರಿ ನೌಕರರಿಗೆ ಡಿ ಎ ಘೋಷಣೆಯಾಗಲಿ. ಈ ಥರ ಮಾಹಿತಿಗೋಸ್ಕರ please like, share and subscribe.